ವಿಜಯ್, ಯಾಕಪ್ಪ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಅಕ್ಕ, ನಾನು ಹೇಳಿದ್ನಲ್ಲ ಅವರಿಬ್ರಿಗೂ ತಲೆ ಸರಿಯಿಲ್ಲ ಅಂತ, ಅದಕ್ಕೆ ಇಲ್ಲೇ ನಿಮ್ಮ ಮನ್ಸಿಗೆ ಅಡ್ಮಿಟ್ ಮಾಡಿದ್ದೀನಕ್ಕ.
ಅಯ್ಯೋ, ಯಾರೋ ಏನೋ ಬಿಡಪ್ಪ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನು?
ಇಲ್ಲ ಬನ್ನಿ ಅಕ್ಕ, ಒಂದ್ಸರಿ ನೋಡಿ ಬನ್ನಿ ಅಕ್ಕ. ನಿಮ್ಗೇನಾದರೂ ಗುರ್ತು ಸಿಗ್ತಾರಾ? ಅವರು ನಿಮ್ಮ ಹಸ್ಬೆಂಡು ಅಥವಾ ನಿಮ್ಮ ಬ್ರದರು ಆಗಿರ್ಬೋದಲ್ಲ.
ಹೌದಾ ವಿಜಯ್?
ಹೌದು ಅಕ್ಕ, ಬನ್ನಿ ಹೋಗಿ ನೋಡೋಣ.
ಸರಿ ನಡಿ ವಿಜಯ್, ನೋಡೋಣ.
ಪಮ್ಮಿ ಅಕ್ಕ, ನೋಡಿ ಅಕ್ಕ, ಯಾರಾದರೂ ಪರಿಚಯ ಇದ್ದಾರಕ್ಕ ನಿಮಗೆ?
ಇಲ್ಲ ವಿಜಯ್, ಗುರು ಸಿಗ್ತಾ ಇಲ್ಲ ನನಗೆ. ಹಾಂ, ಯಾರಿರ್ಬೋದು?
ಇವರು ಅಕ್ಕ?
ಇಲ್ಲ ವಿಜಯ್, ಇಲ್ಲ. ಹ್ಞೂ, ಮೈಕಲ್ ಎಷ್ಟು ಸಣ್ಣ ಇರಲಿಲ್ಲ, ಎಷ್ಟೊಂದು. ಇಲ್ಲ ವಿಜಯ್, ಇಲ್ಲ, ಯಾರಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವರೇ ಬಾಯ್ ಬಿಟ್ಟು ಹೇಳಿದ್ರೆ ಗೊತ್ತಾಗುತ್ತೇನೋ.
ಇರಕ್ಕ, ಡಾಕ್ಟರ್ನ ಕರ್ಕೊಂಬರ್ತೀನಿ ಇರು.
ಯಾರಿರ್ಬೋದು? ಹಾಂ, ರಮೇಶಣ್ಣನ? ಇದು ರಮೇಶಣ್ಣ, ಅದು ಮೈಕಲ್ ಆಗಿರ್ಬೋದಾ? ಹಾಂ, ರಮೇಶಣ್ಣ, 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 ಪಮ್ಮಿ, ರಮೇಶಣ್ಣನ ನೀವು? ಪಮ್ಮಿ, ಚಿನ್ನು ಎಲ್ಲಿ? ಚಿನ್ನು, ರಮೇಶಣ್ಣನ ನೀವು? ಹಾಂ, ರಮೇಶಣ್ಣನೇ. ಪಮ್ಮಿ, ಚಿನ್ನು ಎಲ್ಲಮ್ಮ? ಚಿನ್ನು ಏನೇನು ಮಾಡ್ಬಿಟ್ಟನಮ್ಮ ಭದ್ರಪ್ಪನ? ಇಲ್ಲ ಅಣ್ಣ, ಏನು ಮಾಡಲ್ಲ ಅಣ್ಣ. ಕೂತ್ಕೋ ಹೇಳು, ಕೂತ್ಕೋ, ನಿಧಾನವಾಗಿ ಕೂತ್ಕೋ. ಪಮ್ಮಿ, ನಾನು ಇಲ್ಲಿರೋದು ನಿಂಗೆ ಹೆಂಗೆ ಗೊತ್ತಾಯ್ತಮ್ಮ? ಅಣ್ಣ, ನನ್ನ ತಮ್ಮ ಕರ್ಕೊಂಬಂದ. ಎದ್ದೇಳಣ್ಣ, ಕೂತ್ಕೋ ಹೇಳಣ್ಣ. ಅಲ್ಲ ಅಣ್ಣ, ಅವತ್ತು ನೀವು ಭದ್ರಪ್ಪನ ಹತ್ರ ಕಾಸಿಸ್ಕೊಂಬರ್ತೀನಿ ಅಂತ ಹೋದವ್ರು ಎಲ್ಲೋಗ್ಬಿಟ್ರಣ್ಣ? ಹಾಂ, ಎಲ್ಲೋಗ್ಬಿಟ್ರಿ? ಮೈಕಲ್ ಎದ್ದೇಳು, ಪಮ್ಮಿ ಬಂದಿದ್ದೀನಿ, ಎದ್ದೇಳು. ಇಲ್ಲ ಅಮ್ಮ, ಅವನು ಎದ್ದೇಳಲ್ಲ, ಅವನಿಗೆ ತಲೆ ಜಾಸ್ತಿ ಏಟಾಗ್ಬಿಡ್ತಮ್ಮ ಅವತ್ತು. ಆವಾಗಿಂದ ಹಂಗೆ ಅವನೇ. ಇಷ್ಟರಿಂದ ನಾನೇ ಕಾಪಾಡ್ಕೊಂಬರ್ತಾ ಇದ್ದೆ ಅವನ್ನ. ಅವನ ಹತ್ರ ದುಡ್ಡು ಇಸ್ಕೊಂಬರ್ಬೇಕು ಅಂತ ಹೋದ್ರಮ್ಮ, ಅವನು ಇದ್ದಿದ್ದ ಜಾಗ ತಿಳಿತ್ ನಮ್ಕ. ಹೋದ್ರೆ ಅವ್ನು ದುಡ್ಡು ಕೊಡ್ಲಿಲ್ಲಮ್ಮ. ಜನನ್ ಬಿಟ್ಟು ನಮ್ಮನ್ನ ಒಡ್ಸ್ಬಿಟ್ಟ ಒಡ್ಸ್ಬಿಟ್ಟು ಅದೆಲ್ಲ ದೂರ ತಗೊಂಡೋಗಿ ಹಳ್ಳದಕ್ಕೆ ಹಾಕ್ಬಿಟ್ನಮ್ಮ. ಹಳ್ಳದಕ್ಕೆ ಹಾಕ್ಬಿಟ್ಟ. ನಮ್ಮ ಎದುರುಗಡೆನೆ ನಮ್ಮ ಕಾರ್ನ ನಜ್ಜಿ ಬಿಜ್ಜಿ ಮಾಡಿಸ್ಬಿಟ್ಟ ಅಣ್ಣ. ಕಾರ್ನ ರೋಡ್ ಸೈಡಿಗೆ ತಂದಾಕ್ಬಿಟ್ಟಿದ್ದ ಅವನು. ಎಲ್ಲೋ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಅಂತ ನಾನು ಸುಮ್ಮನೆ ಆಗೋಗ್ಬಿಟ್ಟೆ ಅಣ್ಣ. ಅವನ್ನಂತೂ ಸುಮ್ಮನೆ ಬಿಡಬಾರ್ದಮ್ಮ ಪಮ್ಮಿ, ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ಬೇಕಮ್ಮ. ಅಯ್ಯೋ ಪಾಪಿ, ಎಷ್ಟು ದಿವಸದಿಂದ ವನವಾಸ ಬಿದ್ದಿದ್ರಮ್ಮ ನಾನು ಮೈಕಲ್ ಇಬ್ರು. ನಿನ್ನೆಯಿಂದ ಒಂದು ಸ್ವಲ್ಪ ಪರವಾಗಿಲ್ಲಮ್ಮ, ತಲೆ ಭಾರ ಕಮ್ಮಿ ಆಗೈತೆ. ಯಾವಾಗಲೂ ತಲೆ ಭಾರ, ಮಾತಾಡೋಕ್ಕಾಗಲ್ಲ. ಯಾರು ಏನು ಹೇಳಿದ್ರು ಕೇಳಿಸ್ಕೊಂತ ಇದ್ದೆ, ಆದ್ರೂ ಉತ್ತರ ಕೊಡೋಕ್ಕಾಗ್ತಾ ಇರಲಿಲ್ಲಮ್ಮ ಪಮ್ಮಿ. ಅಲ್ಲ ಅಣ್ಣ, ಅವ್ನು ಕೊಡಲ್ಲ ಅಂದಿದ ತಕ್ಷಣ ಹೋದ್ರೆ ಹೋಗ್ಲಿ ಅಂತ ನೀವು ಇಬ್ರು ಬಂದ್ಬಿಡ್ಬೇಕಾಗಿತ್ತಾನೆ? ಹಾಂ, ಹಂಗಾದ್ರೂ ಮಾಡ್ಬೇಕಾಗಿತ್ತಮ್ಮ, ನಾವು ಬಂದ್ಬಿಡ್ಬೇಕಾಗಿತ್ತು. ಹಿಂಗೆಲ್ಲ ಮಾಡ್ತಾನೆ ಅಂತ ನಾವು ಅನ್ಕೊಂಡಿರಲಿಲ್ಲಮ್ಮ. ಭಾರಿ ಕ್ರಿಮಿನಲ್ ಅವನಮ್ಮ ಭದ್ರಪ್ಪನು. ಮೊನ್ನೆ ನಿಮ್ಮ ಮನೆಗೆ ಬಂದಾಗೆ ನನಗೆ ಸಿಕ್ಕಿದ್ದವನು. ಆವಾಗೇ ಶುರುವಾಯ್ತು ಇದೆಲ್ಲನೂ. ಹೋಗ್ಲಿ ಬಿಡಮ್ಮ, ನೀನು ಬಂದಲ್ಲ, ನನಗೆ ಅಷ್ಟೇ ಸಾಕು. ಚಿನ್ನು ಹೆಂಗವನಮ್ಮ? ಚೆನ್ನಾಗವನಣ್ಣ. ನಾವಿವಾಗ ಇಲ್ಲಿಲ್ಲ, ನಾವು ಮತ್ತೆ ಮಾವ ಹತ್ರ ಇರೋದನ್ನ, ಕೆನಡಾದಲ್ಲಿರೋದು. ಅವನಲ್ಲೇ ಸ್ಕೂಲ್ಗೆ ಹೋಗಿದ್ದ, ಬಿಟ್ಬಿಟ್ಟು ಮನೇಲಿ ಅತ್ತೆ ಮಾವನ್ಗೆ ಹೇಳ್ಬಿಟ್ಟು ನೋಡ್ಕೊಳ್ಳಿ ಅಂತ. ನಂಗೆ ಸ್ವಲ್ಪ ಕೆಲಸ ಐತೆ ಅಂತ ನಾನು ಇಲ್ಲಿಗೆ ಬಂದ್ಬಿಟ್ಟೆ ಅಣ್ಣ. ಅಣ್ಣ, ಡಾಕ್ಟ್ರು ಏನು ಹೇಳಿದ್ರಣ್ಣ? ಏನು ಗೊತ್ತಿಲ್ಲಮ್ಮ ನಂಗೆ. ಆ ಹುಡುಗನವನಲ್ಲ, ಆ ಹುಡುಗನೇ ನಮ್ಗೆ ತೋರಿಸ್ತಾ ಇದ್ದ. ಪಾಪ ಯಾರೋ ಒಳ್ಳೆ ಹುಡುಗನಮ್ಮ. ಅಷ್ಟು ದಿನ ದೇವಸ್ಥಾನದ ಹತ್ರ ಬಿದ್ದಿದ್ರಿ ನಾವು. ಯಾರು ನಮ್ಮ ಯಾರು ನಮ್ಮನ್ನ ನೀವು ಯಾವ ಊರಪ್ಪ ಏನಪ್ಪ ತಿಂದ್ರಪ್ಪ ಉಂಡ್ರಪ್ಪ ಅಂತ ಕೇಳೋರೇ ಇರಲಿಲ್ಲ. ಪಾಪ ಈ ಹುಡುಗ ಯಾರೋ ಒಳ್ಳೆಯವನಮ್ಮ, ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಸೇರಿಸ್ತಾ. ನಮ್ಮ ಹುಡುಗನೇ ಅಣ್ಣ, ನನ್ನ ತಮ್ಮನೇ ಅವನು. ಎಲ್ಲೋದ್ ನಮ್ಮ ಹುಡುಗನ? ಡಾಕ್ಟ್ರನ್ನ ಕರ್ಕೊಂಬರ್ತೀನಿ ಅಂತ ಹೋಗೋಣ. ಅಯ್ಯೋ, ನಮ್ಮಿಂದ ಬಲೆ ಕಷ್ಟ ಬಿದ್ಬಿಟ್ಟವ ನಮ್ಮ ಹುಡುಗನ ಪಾಪ. ಏನು ಹೇಳಿದ್ರು ವಿಜಯ್ ಡಾಕ್ಟ್ರು?
ಅಕ್ಕ, ಬೇರೆ ವಾರ್ಡಲ್ಲಿ ಪೇಷಂಟ್ ನೋಡ್ತಾವ್ರೆ, ಬರ್ತಾರಂತೆ.
ನೀನು ಮಾಡಿರೋ ಸಹಾಯನ ನನ್ನ ಸಾಯೋರ್ಗೂ ಮರೆಯಲ್ಲಪ್ಪ. ನನ್ನ ತಂಗಿನೂ ಕರ್ಕೊಂಬಂದ್ಬಿಟ್ಟಲ್ಲ ಕಡೆಗೆ. ಹಾಂ, ನೀನು ಪುಣ್ಯಾತ್ಮನಪ್ಪ, ದೇವ್ರು ನೀನು ಚೆನ್ನಾಗಿಟ್ಟಿಲ್ಲಪ್ಪ.
ಇರ್ಲಿ, ಪರವಾಗಿಲ್ಲ, ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಪಮ್ಮಿ ಅಕ್ಕ, ಏನಾದರೂ ಹೇಳಿದ್ರಕ್ಕ?
ಹಾಂ ವಿಜಯ್, ಇವ್ರು ನಮ್ಮ ಅಣ್ಣನೇ, ರಮೇಶ್ ಅಣ್ಣನೇ. ಅಲ್ಲಿ ಮಲ್ಕೊಂಡಿರೋದು ನಮ್ಮ ಯಜಮಾನ್ರು.
ಓ ಹೌದಾ? ನೋಡಿದ್ರಾ, ನೀವು ಬರಲ್ಲ ಬರಲ್ಲ ಅಂತಂದ್ರಿ, ಹಂಗೆ ಹೋಗಿದ್ದಿದ್ರೆ ಇವ್ರ ಗತಿ ಏನಾಗ್ತೈತಕ್ಕ?
ಹೌದು ವಿಜಯ್, ನಾನು ಆವಾಗಿಂದ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ನಾನು ಬರ್ದೇ ಏನಾದರೂ ಊರಿಗೆ ಹೊಟ್ಟೋಗಿದ್ರೆ ಏನು ಗತಿ? ಹಾಂ, ಹೆಂಗೋ ಬಂದು ಒಳ್ಳೆ ಕೆಲಸ ಮಾಡ್ದೆ. ಅಲ್ಲ ವಿಜಯ್, ದುಡ್ಡು ಕೇಳಕ್ಕೆ ಹೋಗಿದ್ದವ್ರನ್ನ ಚೆನ್ನಾಗಿ ಹೊಡೆದ್ಬಿಟ್ಟು ಎಲ್ಲೋ ದೂರ ತಗೊಂಡಾಗ ಹಾಕ್ಬಿಟ್ಟು ಕಾರ್ನೆಲ್ಲ ನೆಜ್ಜಿ ಬಿಜ್ಜಿ ಮಾಡಿ ರೋಡ್ ಸೈಡಲ್ಲಿ ಬಿಸಾಕೋನಂತಲ್ಲ, ಇವನ್ನ ಏನು ಮಾಡೋದು ವಿಜಯ್? ನೀನೇ ಹೇಳು ವಿಜಯ್, ಇಂಥವ್ರನ್ನೆಲ್ಲ ಏನು ಮಾಡಬೇಕು?
ಇಲ್ಲ ಅಕ್ಕ, ಭದ್ರಪ್ಪನಿಗೆ ತಕ್ಕ ಪಾಠ ಕಲಿಸ್ಲೇಬೇಕಕ್ಕ. ಅವ್ನು ಇಂಥ ಕ್ರಿಮಿನಲ್ ಕೆಲಸಗಳು ಮಾಡ್ತಾನೆ ಅಂತ ನಾನು ಅನ್ಕೊಂಡಿಲ್ಲಕ್ಕ. ಸುಮ್ಮನೆ ಬಡ್ಡಿ ವ್ಯವಹಾರ ಮಾಡ್ತಾನೆ, ಸುಮ್ಮನೆ ಕಿರ್ಚಾಡ್ತಾನೆ ಅಂತ ಅನ್ಕೊಂಡಿದ್ದೆ. ಆದರೆ ಇಂಥ ಕ್ರಿಮಿನಲ್ ಕೆಲಸಗಳೆಲ್ಲ ಮಾಡ್ತಾನ ಭದ್ರಪ್ಪನ?
ಕ್ರಿಮಿನಲ್ಲು ಕ್ರಿಮಿನಲ್ಲಪ್ಪ. ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಾ ಇದ್ರಪ್ಪ. ನಾನು ಫಸ್ಟಿಂದನೂ ಇವ್ರ ಮನೇಲೆ ಕೆಲಸ ಮಾಡ್ತಾ ಇದ್ದಿದ್ದು. ನನ್ನ ಚಿಕ್ಕ ಹುಡುಗನಾಗಿಂದ ನನ್ನ ಮಗನ್ಕಿನ್ನೂ ಹೆಚ್ಚಾಗಿ ನೋಡ್ಕೊಂಡಿದ್ರಪ್ಪ. ನನ್ನ ತಂಗಿ ಅಂತಾನೆ ಅನ್ಕೊಂಡಿದ್ದೆ. ಪಮ್ಮಿನ ಗುಬ್ಬಚ್ಚಿ ಗೂಡು ಕಟ್ಕೊಂಡಂಗೆ ಕಟ್ಕೊಂಡಿದ್ರಪ್ಪ. ಪಮ್ಮಿ, ನಾನು, ಅವರಮ್ಮ, ಅವರಪ್ಪ, ಮೈಕಲ್ಲು, ಚಿನ್ನು ಎಲ್ಲನೂ ಬಿರುಗಾಳಿ ನುಗ್ದಂಗೆ ನುಗ್ಬಿಟ್ನಪ್ಪ ಪಾಪಿ. ಇರೋ ಬರೋ ದುಡ್ಡೆಲ್ಲ ಅವನ ಮಾತು ಕೇಳಿ ಅವನು ಕೊಟ್ಬಿಟ್ಟ ನಮ್ಮ ಮೈಕಲ್ಲು. ಮಾಡಿದ್ದೆಲ್ಲ ಇಂಥ ಕೆಲಸನೇ.
ಸರ್ ಬನ್ನಿ ಸರ್.
ಈಗ ಹೇಗಿದೆಯಪ್ಪ? ತಲೆ ಭಾರ ಏನು ಅನಿಸ್ತಾ ಇಲ್ವಾ ನಿಮಗೆ?
ಇಲ್ಲ ಸರ್, ಹಂಗೇನಿಲ್ಲ ಸರ್, ಮಾತಾಡೋಕತ್ತೈತೆ, ಮುಂಚಿನ ಥರ ಏನಿಲ್ಲ.
ಹಾಂ ಸರಿನಪ್ಪ, ಸರಿ ಸರಿ. ನಿಮ್ದೇನು ಪ್ರಾಬ್ಲಮ್ ಇಲ್ಲ, ಪಾಪ ಆ ಕಡೆ ಇರುತ್ತೆ ತುಂಬ ಪ್ರಾಬ್ಲಮ್ಮು.
ಸರ್ ಏನಾಗಿದೆ ಸರ್ ಅವ್ರಿಗೆ?
ಅವ್ರಿಗೆ ಮೆದುಳು ಒಂದು ಸ್ವಲ್ಪ ದಪ್ಪ ಆಗ್ಬಿಟ್ಟಿದೆ. ಈ ಫಸ್ಟೇನೆ ಏಟಾದಾಗ ಏನಾದರೂ ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು. ಅವ್ರಿಗೆ ಜಾಸ್ತಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಪಾಪ. ತುಂಬ ದಿನನೇ ಟ್ರೀಟ್ಮೆಂಟ್ ಬೇಕು.
ಸರ್ ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ಅವ್ರನ್ನ ಸರಿ ಮಾಡ್ಬೇಕು ಸರ್. ಅವ್ರು ಚೆನ್ನಾಗಾಗ್ಬೇಕು ಸರ್. ಹೌದು ಸರ್, ಅವ್ನು ಚೆನ್ನಾಗಾಗ್ಬೇಕು ಸರ್.
ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಅದ್ರ ಮೇಲೆ ದೇವ್ರಿಚ್ಛೆ. ಯಾಕಂತಂದರೆ ಮೆಮೊರಿ ತುಂಬ ಲಾಸ್ ಆಗಿದೆ ಅವ್ರಿಗೆ, ಮಾತಾಡೋದು ಕಷ್ಟ ಆಗ್ತಾ ಇದೆ. ಇವರಾದರೂ ಸ್ವಲ್ಪ ಪರವಾಗಿಲ್ಲ, ಮಾತಾಡಿದ್ರೆ ಕೇಳಿಸ್ಕೊತಾ ಇದ್ರು, ಮಾತಾಡ್ತಿದ್ರು. ಅವ್ರಿಲ್ಲ, ಮಾತು ಸಹ ಆಡೋದು ಕಷ್ಟ ಅವ್ರಿಗೆ. ಬಟ್ ಇವ್ರಿಗೂ ಕ್ಯೂರ್ ಆಗಿದೆ ಎಲ್ಲನೂ ಅಂತ ಹೇಳಂಗಿಲ್ಲ, ಇವ್ರಿಗೂ ಟ್ರೀಟ್ಮೆಂಟ್ ಬೇಕು. ಮತ್ತೆ ಯಾವಾಗಲಾದರೂ ಸಡನ್ನಾಗಿ ಶಾಕಿಂಗ್ ವಿಷಯ ಏನಾದರೂ ಕೇಳಿದ್ರೆ ಮತ್ತೆ ಇವ್ರಿಗೆ ಹಾಗೆ ಆಗುತ್ತೆ. ಟ್ರೀಟ್ಮೆಂಟ್ ಇವ್ರು ಕಂಪಲ್ಸರಿ ಇರಲೇಬೇಕು.
ಸರಿ ಸರ್, ಆಯಿತು ಸರ್.
ನೀವು ಒಂದ್ಸರಿ ಮಾತಾಡಿಮ್ಮ, ಏನಾಗಬೇಕಾ ಅವ್ರಿಗೆ? ನೀವು
ಸರ್ ನನ್ನ ಹಸ್ಬೆಂಡ್ ಸರ್ ಅವರು.
ನೀವು ಒಂದ್ಸರಿ ಮಾತಾಡಿಸಿ ನೋಡೋಣ.
ಮೈಕಲ್, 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 ನೋಡು ನೋಡು, ಚಿನ್ನು ಬಂದವ್ ನೋಡು. ಚಿನ್ನು ಬಾಲಿ, ಡ್ಯಾಡಿ ಕರಿತವ್ರೆ ಬಪ್ಪ, ಬಾ ಬಾ, ಓಡ್ಬಾ ಓಡ್ಬಾ. ಮೈಕಲ್, ಮೈಕಲ್, ಮೈಕಲ್ ಮಾತಾಡು ಮೈಕಲ್, ನಾನು ಪಮ್ಮಿ ಬಂದಿದ್ದೀನಿ. ಮೈಕಲ್.
ಇಲ್ಲಮ್ಮ, ಅವ್ರಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಆಯಿತಾ. ಅವ್ರು ಯಾವಾಗ ಕ್ಯೂರ್ ಆಗ್ತಾರೋ ಹೇಳೋಕ್ಕಾಗಲ್ಲ. ಯಾಕಂತಂದರೆ ತಲೆಗೆ ಸಂಬಂಧಪಟ್ಟ ವಿಷಯ ಯಾವಾಗ ಏನಿಂದ ಚೇಂಜ್ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿವಸ ನೀವು ವೆಯ್ಟ್ ಮಾಡಲೇಬೇಕು. ನಿಮ್ಮನ್ನೆಲ್ಲ ಗುರುತಿಸಿ ಮಾತಾಡ್ಸೋವರೆಗೂ ನೀವು ವೆಯ್ಟ್ ಮಾಡಲೇಬೇಕು.
ಸರ್, ಗುರುತಿಸ್ತಿದ್ರು ಪರವಾಗಿಲ್ಲ, ನನ್ನ ಗಂಡ ನನಗೆ ಸಿಕ್ಕಿದ್ನಲ್ಲ, ಸತ್ತೇ ಹೋಗೋನೆ ಅಂತ ಅನ್ಕೊಂಡಿದ್ದೆ, ಸಿಕ್ಕಿದ್ನಲ್ಲ ಸರ್, ಅದೇ ನನ್ನ ಪುಣ್ಯ ಸರ್.
ನೋಡಿಮ್ಮ, ಆ, ನಮ್ಮಲ್ಲಿ ಕೆಲವೊಂದು ಫೆಸಿಲಿಟೀಸ್ ಇಲ್ಲ. ನಾನು ಬೇರೆ ಹಾಸ್ಪಿಟ್ಲಿಗೆ ಬರ್ಕೊಡ್ತೀನಿ, ನೀವು ಅಲ್ಲಿ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಇಬ್ಬರೂ.
ಸರ್ ಇಲ್ಲ ಸರ್, ನಾನು ಕೆನಡಾಕ್ಕೆ ಕರ್ಕೊಂಡು ಹೋಗ್ತೀನಿ ಸರ್, ನಾನು ಅಲ್ಲೇ ಸರ್ ಇರೋದು, ಇವರಿಬ್ರಿಗೂ ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಸರ್ ನಾನು.
ಓ, ಒಳ್ಳೆ ಕೆಲಸನಮ್ಮ, ಒಳ್ಳೆ ಕೆಲಸ. ಕರ್ಕೊಂಡೋಗಿಮ್ಮ, ಕೊಡಿಸಿ, ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸಿ. ವಾಸಿ ಆದರೂ ಆಗ್ಬೋದು, ನೀವೆಲ್ಲರೂ ಇರ್ತೀರಾ, ಆ, ವಾಸಿ ಆದರೂ ಆಗ್ಬೋದಲ್ವಾ?
ಹೌದು ಸರ್, ನಮ್ಮ ಅತ್ತೆ ನಮ್ಮ ಮಾವ ಇದ್ದಾರೆ, ನನ್ನ ಮಗ ಇದ್ದಾನೆ, ನನ್ನ ಆದ್ನಿ ಇದ್ದಾಳೆ, ಅವ್ರನ್ನೆಲ್ಲ ನೋಡಿ ಏನಾದರೂ ನೆನಪು ಮಾಡ್ಕೊಬೋದು ಅಂತ.
ಹಾಂ ಸರಿನಮ್ಮ, ಆಯ್ತು ಆಯಿತು, ಹಾಗೆ ಮಾಡಿ. ನಾನು ಅವ್ರಿಗೆ ಹೇಳಿ ಇವತ್ತೇ ಡಿಸ್ಚಾರ್ಜ್ ಮಾಡಿಸ್ತೀನಿ, ದೊಡ್ಡ ಡಾಕ್ಟ್ರಿಗೆ ಹೇಳಿ ನೀವು ಕರ್ಕೊಂಡು ಹೋಗಿಮ್ಮ. ವಿಜಯ್, ಅವ್ರು ಕರ್ಕೊಂಡು ಹೋಗ್ಲಿ ಬಿಡಿ ಆಯಿತಾ. ಯಾಕಂತಂದರೆ ನಮ್ಮ ಹಾಸ್ಪಿಟಲಲ್ಲಿ ಕೆಲವೊಂದು ಫೆಸಿಲಿಟೀಸ್ ಇಲ್ಲ, ಬೇರೆ ಹಾಸ್ಪಿಟ್ಲಿಗೆ ಬರ್ಕೊಡ್ತಾ ಇದ್ದೆ ನಾನು. ಇವಾಗ ಅವ್ರು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಕರ್ಕೊಂಡು ಹೋಗ್ಲಿ ಬಿಡಿ.
ಹಾಂ ಸರಿ ಸರ್, ಹಾಗೆ ಆಯಿತು, ಕರ್ಕೊಂಡು ಹೋಗ್ಲಿ. ಹೇಗೋ ಚೆನ್ನಾಗಾದರೆ ಸಾಕು ಇಬ್ರು.
ಇದೆಲ್ಲ ನಮ್ಮ ಕೈಲಿ ಏನಿದೆ ವಿಜಯ್, ಎಲ್ಲ ದೇವ್ರಿಚ್ಛೆ ಅಲ್ವಾ, ನಾವೊಂದು ಪ್ರಯತ್ನ ಮಾಡೋದಷ್ಟೇ.
ಸರಿ ಸರ್, ಆಯ್ತು ಸರ್.
ವಿಜಯ್ ಬನ್ನಿ ನನ್ನ ಜೊತೆ, ಡಾಕ್ಟರ್ ಹತ್ರ ಮಾತಾಡಿ ಇವತ್ತು ಡಿಸ್ಚಾರ್ಜ್ ಮಾಡೋಕ್ಕೆ ಹೇಳ್ತೀನಿ ನಾನು.
ಹಾಂ ಸರಿ ಸರ್, ಆಯಿತು ಸರ್. ಪಮ್ಮಿ ಅಕ್ಕ, ಅಲ್ಲ ಇಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಇಲ್ಲೇ ನೋಡ್ಸ್ಕೊಂಬೋದಾಗಿತ್ತಲ್ಲ ಅಕ್ಕ.
ಬೇಡ ವಿಜಯ್, ನಾನು ಅಲ್ಲೇ ಕರ್ಕೊಂಡೋಗಿ ತೋರಿಸ್ತೀನಿ, ಯಾಕಂತಂದ್ರೆ ಮಗು ಬೇರೆ ಅಲ್ಲೇ ಅವನೇ, ನನಗೆ ತಿರುಗಿ ಇಲ್ಲೂ ಇರೋಕ್ಕಾಗಲ್ಲ ಅಲ್ಲೂ ಇರೋಕ್ಕಾಗಲ್ಲ. ಇವ್ರನ್ನ ಕರ್ಕೊಂಡು ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಅತ್ತೆ ಮಾವ ಎಲ್ಲ ಇದ್ದಾರಲ್ಲ ನೋಡ್ಕೊಂತಾರೆ.
ಹಾಂ ಸರಿ ಅಕ್ಕ, ಆಯ್ತಕ್ಕ.
ಅಣ್ಣ, ಇವ್ರೇನಾದರೂ ಮಾತಾಡ್ತಾ ಇದ್ರಣ್ಣ? ಹಾಂ ಇಲ್ಲಮ್ಮ, ಮಾತಾಡ್ತಾ ಇರಲಿಲ್ಲ. ಈ ನಡುವೆ ಒಂದೊಂದು ಮಾತು ಮಾತಾಡ್ತಾ ಇದ್ನಷ್ಟೇ, ಮಾತಾಡೋದು ಕಡಿಮೆ, ಜಾಸ್ತಿ ತಲೆಗೆ ಏಟಾಗ್ಬಿಟ್ಟಿತ್ತಲ್ಲಮ್ಮ, ಅದಕ್ಕೆ ಔಷಧಿ ಏನೂ ಇರಲಿಲ್ಲ. ಒಂದು ದೇವಸ್ಥಾನವಿದ್ರಿ ನಾವು, ಆ ಪೂಜಾರಪ್ಪನ ಅವಾಗ ಅವಾಗ ಬಂದು ಒಂದೊಂಚೂರು ಅರಿಶಿನ ಉದುರ್ಸೋನು, ಅಷ್ಟು ಬಿಟ್ಟರೆ ಇನ್ನೇನು ನಂಗೆ ಜ್ಞಾಪಕ ಇಲ್ಲಮ್ಮ ಸರಿಯಾಗಿ. ಒಟ್ನಾಗ ಅವನಿಗೆ ತಲೆಗೆ ಗಾಯ ಜಾಸ್ತಿ ಆಗಿರೋದು ಮಾತ್ರ ನಂಗೆ ಚೆನ್ನಾಗಿ ಜ್ಞಾಪಕ ಐತಮ್ಮ. ಸರಿ ಅಣ್ಣ, ನಾವು ಅಲ್ಲಿ ಹೊರ್ಟೋಗೋಣ ನಡೀರಿ. ಹಾಂ ಇಲ್ಲಮ್ಮ, ನಾನು ಇಲ್ಲೇ ಇರ್ತೀನಿ, ನೀನು ಮೈಕಲ್ಲಿ ಕರ್ಕೊಂಡು ಹೋಗಮ್ಮ. ಇಲ್ಲಿ ಎಲ್ಲಣ್ಣ ಇರ್ತೀರಾ ನೀವು? ಹಾಂ ಇಲ್ಲಿ ಎಲ್ಲಿರ್ತೀರಾ? ಏನು ಬೇಡ, ನನ್ನ ಜೊತೆಗೆ ಇರ್ ಬನ್ನಿ. ಚಿನ್ನು ನೋಡಿಲ್ಲ ಏನಿಲ್ಲ ನೀವು, ಇವಾಗ ಎಷ್ಟು ದೊಡ್ಡವನಾಗವನೆ ಚಿನ್ನು. ಹೌದಾ? <laughs> ಎಷ್ಟು ವರ್ಷ ನಮ್ಮ ಇವಾಗ? ಒಂದು ಐದು ತುಂಬಿ ಆರಲ್ಲಿ ಬಿದ್ದೈತಣ್ಣ. ಓ, ದೊಡ್ಡವನಾಗ್ಬಿಟ್ಟವನಲ್ಲಮ್ಮ. ಹ್ಞೂನಣ್ಣ, ದೊಡ್ಡವನಾಗವನೆ. ಹ್ಞೂ ಸರಿ, ನಡಿ ನಡಿಯಮ್ಮ. ಎಲ್ಲ ಮೈಕಲ್ ಚೆನ್ನಾಗಿದ್ರೆ ಅಣ್ಣ ಅಷ್ಟೇ ಸಾಕಮ್ಮ. ನೀವು ಗಂಡ ಹೆಂಡತಿ ಮಗು ಖುಷಿಯಾಗಿರೋದು ನೋಡಿದ್ರೆ ನನ್ನ ಜೀವನ ಸಾರ್ಥಕ ಆತೈತಮ್ಮ. ಹಂಗೆಲ್ಲ ಮಾತಾಡ್ಬೇಡ ಅಣ್ಣ. ಐದಾರು ವರ್ಷದಿಂದ ನಿಮ್ಮನ್ನೆಲ್ಲ ಕಳ್ಕೊಂಡು ನಾನು ಹೆಂಗಿದ್ನಿ ಅಂದರೆ ಮುಳ್ಳು ಮೇಲೆ ಜೀವನ ಮಾಡ್ತಾ ಇದ್ದೀನಿ ಅಣ್ಣ, ನಾನು ಮುಳ್ಳು ಮೇಲೆ ಜೀವನ ಮಾಡ್ತಾ ಇದ್ದೀನಿ. ಹಂಗೆಲ್ಲ ಮಾತಾಡ್ಕೊಡ್ದು. ಇವಾಗ ನಾನು ಇದ್ದೀನಲ್ಲ, ನಿನ್ನ ಮನೆಗೆ ಆರಾಮಾಗಿರೋ, ಎಲ್ಲ ವ್ಯವಹಾರ ನಾನೇ ನೋಡ್ಕೊಂತೀನಿ. ಮೈಕಲ್ ನೋಡ್ಕೊಂಡು ಆಯ್ತಾ? ಹಾಂ, ಮೈಕಲ್ಲು ಸರಿ ಹೋಗ್ತಾನೆ ಅಂತೀಯ ಅಣ್ಣ? ಸರಿ ಹೋಗ್ತಾನೆ ಬಿಡಮ್ಮ, ಸರಿ ಹೋಗ್ತಾನೆ ಬಿಡು.